Welcome to Economics Classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಸಮಗ್ರ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ. ಈಗಾಗಲೇ ನಾನು ಹಿಂದಿನ ಅವಧಿಯೊಳಗೆ ಹೇಳಿದ್ದೆ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನು, ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವ ಕೂಡ ವಿವರಿಸಿದ್ದೇನೆ. ಅದನ್ನು ಇಲ್ಲಿ ನಾನು ಇನ್ನೊಮ್ಮೆ ಬೇಕಾದ್ರೆ ರಿಪೀಟ್ ಮಾಡೋದಾದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಇಡೀ ಆರ್ಥಿಕ ವ್ಯವಸ್ಥೆಯನ್ನು ಸಣ್ಣ ಸಣ್ಣ ಘಟಕಗಳನ್ನಾಗಿ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ನಾನಿಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರೆದಿದ್ದೆ. ಆಮೇಲೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಕೂಡ ಈಗಾಗಲೇ ಹೇಳಿದ್ದೆ, ಅಂದ್ರು ಇಡೀ ಆರ್ಥಿಕ ವ್ಯವಸ್ಥೆಯನ್ನು ಏನು ಮಾಡೋದು, ಕೇವಲ ಸಣ್ಣ ಸಣ್ಣ ಘಟಕಗಳನ್ನಾಗಿ. ಉದಾಹರಣೆ ಒಬ್ಬ ಅನುಭೋಗಿಯ ಬಗ್ಗೆ ಆಗಿರ್ಬೋದು, ಒಂದು ಉದ್ಯಮ ಸಂಸ್ಥೆ ಆಗಿರ್ಬೋದು, ಅಥವಾ ವೈಯಕ್ತಿಕ ಆದಾಯ ಆಗಿರ್ಬೋದು, ಅಥವಾ ಒಂದು ವಸ್ತುವಿನ ಬೆಲೆ ನಿರ್ಧಾರ ಆಗಿರ್ಬೋದು, ಇದೆಲ್ಲ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನಂದ್ರೆ ಮುಂದೆ ಬರತಕ್ಕಂಥದ್ದೇ ಇದು ಸಮಗ್ರ ಅರ್ಥಶಾಸ್ತ್ರ. ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಏನು ಹೇಳ್ತದ? ಇಲ್ಲಿ ನಾವು ಸಮಗ್ರ ಅರ್ಥಶಾಸ್ತ್ರವನ್ನು ತೆಗೆದುಕೊಂಡ್ರೆ ಸಮಗ್ರ ಅರ್ಥಶಾಸ್ತ್ರದ ಅರ್ಥದಲ್ಲಿ ಸಮಗ್ರ ಅರ್ಥಶಾಸ್ತ್ರವು ಇಡೀ ರಾಷ್ಟ್ರದ ಆದಾಯ ಆಗಿರ್ಬೋದು, ಒಟ್ಟು ಉತ್ಪಾದನೆ, ಒಟ್ಟು ಉದ್ಯೋಗ, ಒಟ್ಟು ಬೇಡಿಕೆ, ಒಟ್ಟು ಪೂರೈಕೆ, ಒಟ್ಟು ಹೂಡಿಕೆ ಮುಂತಾದ ವಿಷಯಗಳನ್ನು ಕೂಡ ಅಧ್ಯಯನ ಮಾಡ್ತದ. ಇದು ಸಮಗ್ರವಾಗಿ ಅಧ್ಯಯನ ಮಾಡ್ತದ. ಇಲ್ಲಿ ಬಿಡಿ ಬಿಡಿಯಾಗಿ ಅಲ್ಲ, ಇಡಿಯಾಗಿ ಅರ್ಥವ್ಯವಸ್ಥೆಯನ್ನು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಒಟ್ಟಾರೆಯಾಗಿ ತೆಗೆದುಕೊಳ್ತೀವಿ, ಇಡೀ ರಾಷ್ಟ್ರದ ಆದಾಯ ಆಗಿರ್ಬೋದು, ಒಟ್ಟು ಉತ್ಪಾದನೆ, ಉದ್ಯೋಗಾವಕಾಶ, ಪೂರೈಕೆ, ಬೇಡಿಕೆ ಪ್ರಮಾಣ, ಆಮೇಲೆ ಬರ್ತಕ್ಕಂಥ ಒಟ್ಟು ಹೂಡಿಕೆ, ಈ ಮುಂತಾದ ಎಲ್ಲ ವಿಷಯಗಳನ್ನು ಕೂಡ ನಾವಿಲ್ಲಿ ಏನ್ ಮಾಡ್ತೀವಿ, ಅಧ್ಯಯನ ಮಾಡ್ತೀವಿ. ಹಾಗಾಗಿ ಇದಕ್ಕೆ ನಾವು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ಸಮಗ್ರವಾಗಿ ಇಡೀ ಆರ್ಥಿಕ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಒಬ್ಬ ಅರ್ಥಶಾಸ್ತ್ರಜ್ಞರ ಪ್ರಕಾರ ಕೂಡ ತೆಗೆದುಕೊಂಡ್ರೆ ಇಲ್ಲಿ ಬೋಲ್ಡಿಂಗ್ ಪ್ರಕಾರ ಅಂದ್ರೆ ಬೋಲ್ಡಿಂಗ್ ಅರ್ಥಶಾಸ್ತ್ರಜ್ಞರ ಪ್ರಕಾರ ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ಇದಕ್ಕೆ ವಿಶಾಲಾತ್ಮಕ ಅರ್ಥಶಾಸ್ತ್ರ ಅಂತಲೂ ಕೂಡ ಕರಿತೀವಿ. ಇದು ವೈಯಕ್ತಿಕ ಪರಿಮಾಣಗಳಿಗೆ ಬದಲಾಗಿ ಸಮಗ್ರ ಪರಿಮಾಣಗಳನ್ನ, ವೈಯಕ್ತಿಕ ಆದಾಯಕ್ಕೆ ಬದಲಾಗಿ ರಾಷ್ಟ್ರೀಯ ಆದಾಯವನ್ನ ಮತ್ತು ವೈಯಕ್ತಿಕ ಬೆಲೆಗಳ ಬದಲಾಗಿ ಬೆಲೆಯ ಮಟ್ಟವನ್ನ ಕುರಿತು ಅಧ್ಯಯನ ಮಾಡ್ತದ. ಅಂದ್ರೆ ವೈಯಕ್ತಿಕ ಅನ್ನೋದನ್ನ ತೆಗೆದು ಹಾಕಲಾಗಿದೆ ಸಂಪೂರ್ಣವಾಗಿ. ಅಂದ್ರೆ ವೈಯಕ್ತಿಕ ಪರಿಮಾಣಗಳ ಬದಲಾಗಿ ಅಂದ್ರೆ ವೈಯಕ್ತಿಕ ಒಬ್ಬ ವ್ಯಕ್ತಿಯ ಬದಲಾಗಿ ಸಮಗ್ರವಾಗಿ ಅಧ್ಯಯನ ಮಾಡತಕ್ಕಂಥದ್ದು. ವೈಯಕ್ತಿಕ ಆದಾಯದ ಬದಲಾಗಿ ರಾಷ್ಟ್ರೀಯ ಆದಾಯವನ್ನ ಮತ್ತು ವೈಯಕ್ತಿಕ ಬೆಲೆಗಳ ಬದಲಾಗಿ ಬೆಲೆಯ ಮಟ್ಟವನ್ನ, ಅಂದ್ರೆ ಪ್ರಸ್ತುತವಾಗಿರ್ತಕ್ಕಂಥ ಎಲ್ಲ ಬೆಲೆಯ ಮಟ್ಟವನ್ನು ಕುರಿತು ಅಧ್ಯಯನ ಮಾಡ್ತೀವಿ. ಹಾಗಾಗಿ ಇದಕ್ಕೆ ನಾವು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮುಂದೆ ಬರತಕ್ಕಂಥದ್ದನ್ನ ತೆಗೆದುಕೊಂಡ್ರೆ ಸಮಗ್ರ ಅರ್ಥಶಾಸ್ತ್ರದ ಮಹತ್ವ ಅಂದ್ರೆ ಮ್ಯಾಕ್ರೋ ಇಂಪಾರ್ಟೆನ್ಸ್ ಅಂದ್ರೆ ಏನೇನು ಬರ್ತಾವ, ಅದರ ಸಮಗ್ರ ಅರ್ಥಶಾಸ್ತ್ರದ ಮಹತ್ವದಲ್ಲಿ ಒಂದಿಷ್ಟು ಪ್ರಮುಖ ಅಂಶಗಳು ಕೂಡ ಬರ್ತಾವೆ. ಒಂದನೇದು, ಅರ್ಥವ್ಯವಸ್ಥೆಯ ಸಂಪೂರ್ಣ ಚಿತ್ರಣವನ್ನ ಇದು ನೀಡ್ತದ ಅಂತ ಹೇಳ್ಬೋದು. ಅಂದ್ರೆ ಸಮಗ್ರ ಅರ್ಥಶಾಸ್ತ್ರ ಅನ್ನೋದು ಕೂಡ ಏನ್ ಮಾಡ್ತದ, ಅರ್ಥವ್ಯವಸ್ಥೆಯ ಸಂಪೂರ್ಣ ಚಿತ್ರಣವನ್ನ ನೀಡಾಕ ಸಹಕಾರಿಯಾಗೈತಿ ಅಂತ ಹೇಳ್ಬೋದು. ಯಾಕಂದ್ರ ಇದು ಸಮಗ್ರ ಆರ್ಥಿಕ ವಿಶ್ಲೇಷಣೆಯನ್ನ ಇಡೀ ರಾಷ್ಟ್ರದ ಅಂದ್ರೆ ಇಡೀ ರಾಷ್ಟ್ರದ ವಿದ್ಯಮಾನಗಳನ್ನಾಗಿರ್ಬೋದು ಸಂಪೂರ್ಣ ಚಿತ್ರಣವನ್ನು ಕೂಡ ನೀಡ್ತದೆ. ಅಂದ್ರೆ ಇಡೀ ರಾಷ್ಟ್ರೀಯ ಆರ್ಥಿಕ ವ್ಯವಸ್ಥೆಯಲ್ಲಿ ಅಥವಾ ರಾಷ್ಟ್ರದಲ್ಲಿ ವಿದ್ಯಮಾನಗಳ ಬಗ್ಗೆ ಅಲ್ಲಿರತಕ್ಕಂಥ ಬೆಲೆ ಆಗಿರ್ಬೋದು, ಬೇಡಿಕೆ ಆಗಿರ್ಬೋದು, ಉದ್ಯೋಗಾವಕಾಶ, ಬೆಲೆಯ ಮಟ್ಟ, ಹೂಡಿಕೆ ಎಲ್ಲದರ ಬಗ್ಗೆ ಕೂಡ ಸಂಪೂರ್ಣ ಚಿತ್ರಣವನ್ನು ನೀಡ್ತದೆ. ಮತ್ತು ಅಲ್ಲಿ ರಾಷ್ಟ್ರೀಯ ಆದಾಯ, ಉತ್ಪನ್ನ, ಉದ್ಯೋಗಾವಕಾಶ, ಬಂಡವಾಳ ಹೂಡಿಕೆಗಳಾಗಿರ್ಬೋದು, ಬೆಲೆಯ ಮಟ್ಟ ಆಗಿರ್ಬೋದು ಮೊದಲಾದ ಅಂಶಗಳನ್ನು ಕೂಡ ಸಮಗ್ರವಾಗಿ ಅಧ್ಯಯನ ಮಾಡ್ತದೆ. ಮತ್ತು ಇಡೀ ಆರ್ಥಿಕ ವ್ಯವಸ್ಥೆ ಬಗೆಗೆ ಏನ್ರಿ ವಿಷಯಗಳನ್ನು ಸವಿಸ್ತಾರವಾಗಿ ವಿಸ್ತರಣೆಯನ್ನು ಮಾಡ್ತದೆ ಮತ್ತು ವೈಯಕ್ತಿಕ ಘಟಕಗಳ ರೂಪದಲ್ಲಿ ಅವುಗಳನ್ನು ಅಭ್ಯಾಸ ಮಾಡುವುದು ಕೂಡ ಇಲ್ಲಿ ಸಾಧ್ಯವಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಅದು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತದೆ. ಹಾಗಾಗಿ ಅರ್ಥವ್ಯವಸ್ಥೆ ಸಂಪೂರ್ಣ ಚಿತ್ರವನ್ನು ನೀಡಾಕಿದು ಸಹಕಾರಿಯಾಗೈತಿ ಅಂತ ಹೇಳ್ಬೋದು ಮತ್ತು ಒಂದು ಪ್ರಮುಖ ಮಹತ್ವದ ಆದ ಅಂಶ ಕೂಡ ಅದಾಗಿರ್ತದೆ. ಇನ್ನು ಅದೇ ರೀತಿ ತೆಗೆದುಕೊಂಡ್ರೆ ಎರಡನೇದು ಆರ್ಥಿಕ ಸಿದ್ಧಾಂತದ ಬಗೆಗೆ ಒಳನೋಟ. ಅಂದ್ರೆ ಆರ್ಥಿಕ ಸಿದ್ಧಾಂತದ ಬಗ್ಗೆ ಕೂಡ ಒಳನೋಟಗಳನ್ನ ಪಡೆಯುವುದಕ್ಕೂ ಕೂಡ ನಮಗ ವಿಶಾಲಾತ್ಮಕ ಅಥವಾ ಸಮಗ್ರ ಅರ್ಥಶಾಸ್ತ್ರ ಬಹಳ ಸಹಕಾರಿಯಾಗೈತಿ ಅಂತ ಹೇಳ್ಬೋದು. ಯಾಕಂದ್ರ ರಾಷ್ಟ್ರದ ಉತ್ಪನ್ನ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಅದೇ ರೀತಿ ಆದಾಯ ಆಗಿರ್ಬೋದು, ಈ ಮತ್ತು ಆದಾಯ ಆಗಿರ್ಬೋದು, ಅದೇ ರೀತಿ ಏರಿಳಿತಗಳು ಆರ್ಥಿಕ ಸಿದ್ಧಾಂತವನ್ನ ವಿವರಿಸಲು ಯತ್ನಿಸ್ತದ ಮತ್ತು ಸೈದ್ಧಾಂತಿಕವಾಗಿ ತೆಗೆದುಕೊಂಡ್ರೆ ಇದು ಆರ್ಥಿಕ ಸಮಸ್ಯೆಗಳ ಪರಿಹಾರಕ್ಕೆ ತಕ್ಕ ಕ್ರಮಗಳನ್ನ ಅನುಸರಿಸಕ್ಕೆ ನಮಗೆ ಸಹಕಾರಿಯಾಗೈತಿ ಅಂತ ಹೇಳ್ಬೋದು. ಅಂದ್ರೆ ರಾಷ್ಟ್ರೀಯ ಉತ್ಪನ್ನದಲ್ಲಾಗಿರ್ಬೋದು, ಉದ್ಯೋಗಾವಕಾಶಗಳಾಗಿರ್ಬೋದು, ಆದಾಯದ ಪ್ರಮಾಣಗಳಾಗಿರ್ಬೋದು, ಅಲ್ಲಿ ಏನು ಸಮಸ್ಯೆಗಳದಾವ ಆ ಸಮಸ್ಯೆಗಳ ಪರಿಹಾರ ಉಪಾಯವನ್ನು ಸೂಚಿಸಾಕ ಕೂಡ ಇದು ನಮಗೆ ಸಹಕಾರಿಯಾಗೈತಿ ಅಂತ ಹೇಳ್ಬೋದು. ಯಾವ್ದ್ರಿ? ಸಮಗ್ರ ಅರ್ಥಶಾಸ್ತ್ರ. ಇನ್ನು ಅದೇ ರೀತಿ ಆರ್ಥಿಕ ನೀತಿಗಳನ್ನ ಸೂತ್ರೀಕರಣ ಮಾಡಾಕ ಅಂತ ಹೇಳ್ತಾರೆ. ಅಲ್ಲಿ ಆರ್ಥಿಕ ನೀತಿಗಳನ್ನ ಸೂತ್ರೀಕರಣ ಮಾಡಾಕ ಕೂಡ ನಮ್ಗೆ ಏನಾಗ್ತೈತ್ರಿ, ಇದು ಸಹಕಾರಿಯಾಗೈತಿ ಅಂತ ಹೇಳ್ಬೋದು. ಅಂದ್ರ ಅಲ್ಲಿ ಯಾವ ರೀತಿ ಅಂತ ತೆಗೆದುಕೊಂಡ್ರೆ ಇಲ್ಲಿ ಆರ್ಥಿಕವಾಗಿ ಆರ್ಥಿಕ ನೀತಿಗಳನ್ನ ಸೂತ್ರೀಕರಣ ಮಾಡಕ್ ಕೂಡ ಇದು ಯಶಸ್ವಿತವಾದ ಅನುಷ್ಠಾನಕ್ಕೆ ಸಮಗ್ರ ಅರ್ಥಶಾಸ್ತ್ರದ ಅಧ್ಯಯನ ಪ್ರಮುಖವಾಗೈತಿ ಅಂತ ಹೇಳ್ಬೋದು. ಯಾಕಂದ್ರ ಇಡೀ ರಾಷ್ಟ್ರಕ್ಕೆ ಹೊಂದುವಂತ ನೀತಿಗಳನ್ನ ರೂಪಿಸುವುದಕ್ಕ ಸಮಗ್ರ ಆರ್ಥಿಕತೆ ಚಿತ್ರಣ ಅಗತ್ಯವಾಗಿರ್ತದೆ. ಅಂದ್ರೆ ನಾವೇನಾದ್ರೂ ಒಂದು ಹೊಸದಾಗಿ ಯೋಜನೆಗಳನ್ನ ಅಥವಾ ಏನಾದ್ರೂ ಹೊಸದಾದ ಒಂದು ಪ್ರಯತ್ನವನ್ನ ಮಾಡ್ಬೇಕಾದ್ರೆ ಇಡೀ ರಾಷ್ಟ್ರಕ್ಕೆ ಅದರಿಂದ ಅನುಕೂಲ ಆಗ್ತಿತ್ತೋ ಆಗಂಗಿಲ್ಲ, ಅದ್ರ ಬಗ್ಗೆ ಕೂಡ ತಿಳಿದುಕೊಳ್ಳಾಕಿದ ಏನ್ ಮಾಡುತ್ತೆ ನಮಗ ಸಹಕಾರಿಯಾಗಿರ್ತದ. ಯಾವ್ದ್ರಿ? ಸಮಗ್ರ ಅರ್ಥಶಾಸ್ತ್ರ. ಆಮೇಲೆ ರಾಷ್ಟ್ರದ ವರಮಾನ ನೀತಿ ಆಗಿರ್ಬೋದು, ವೇತನ ನೀತಿ ಆಗಿರ್ಬೋದು, ಉದ್ಯೋಗ ನೀತಿ ಆಗಿರ್ಬೋದು ಮೊದಲಾದವುಗಳನ್ನು ಕೂಡ ಇದು ಸಮರ್ಪಕವಾಗಿ ಸೂತ್ರೀಕರಿಸಿ ಆಚರಣೆಗೆ ತರಲು ಇದು ನೆರವಾಗ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಇಡೀ ರಾಷ್ಟ್ರಕ್ಕೆ ಹೊಂದುವಂತ ನೀತಿಗಳನ್ನ ನಾವು ರೂಪಿಸ್ಬೇಕಾಗ್ತದ. ಏನಾದ್ರೂ ಒಂದು ಹೊಸ ನೀತಿಯನ್ನು ತಂದ್ವಿ ಅಥವಾ ವೇತನ ನೀತಿ ಆಗಿರ್ಬೋದು, ಉದ್ಯೋಗ ನೀತಿ ಆಗಿರ್ಬೋದು, ಅದರ ರಾಷ್ಟ್ರೀಯ ವರಮಾನ ನೀತಿಗಳಾಗಿರ್ಬೋದು, ಅವನ್ನ ಜಾರಿಗೆ ತರಬೇಕಾದ್ರೆ ಅದರಿಂದ ರಾಷ್ಟ್ರಕ್ಕೆ ಎಷ್ಟು ಉಪಯೋಗ ಐತಿ ಮತ್ತೆ ಎಲ್ಲರಿಗೂ ಅದು ಉಪಯುಕ್ತ ಆಗ್ತೈತೋ ಇಲ್ಲೋ ಅನ್ನೋದನ್ನ ತಿಳಿದುಕೊಳ್ಳಾಕ ನಮ್ಗೆ ಇದೇನ್ ಮಾಡ್ತೈತ್ರಿ, ಸಮಗ್ರ ಅರ್ಥಶಾಸ್ತ್ರ ಸಹಕಾರಿಯಾಗಿರ್ತದೆ. ಹಾಗಾಗಿ ಯಾವುದೇ ಆರ್ಥಿಕ ನೀತಿಗಳನ್ನ ಸೂತ್ರೀಕರಣ ಅಥವಾ ಆರ್ಥಿಕ ನೀತಿಗಳನ್ನ ಜಾರಿಗೆ ತರಬೇಕಾದ್ರೂ ಕೂಡ ನಮಗೇನಾಗ್ತೈತಿ, ಸರಿಯಾದ ಮಾರ್ಗವನ್ನ ತೋರ್ಸಾಕ ಇದು ಕೂಡ ನಮಗ ಅನುಕೂಲ ಆಗಿರ್ತದ ಅಂತ ಹೇಳ್ಬೋದು. ಯಾವ್ದ್ರಿ? ಸಮಗ್ರ ಅರ್ಥಶಾಸ್ತ್ರ. ಅದೇ ರೀತಿ ಆರ್ಥಿಕ ಸಮಸ್ಯೆಗಳನ್ನ ತಿಳಿದುಕೊಳ್ಳಲು ಕೂಡ ಸಹಕಾರಿಯಾಗಿರ್ತದ. ಇಲ್ಲಿ ಬರ್ತಕ್ಕಂಥದ್ದು ನಾಲ್ಕನೇದದೇ ಆರ್ಥಿಕ ಸಮಸ್ಯೆಗಳನ್ನು ತಿಳಿದುಕೊಳ್ಳಲು ಸಹಕಾರಿ ಅಂತ ಹೇಳ್ತಾರೆ. ಯಾಕಂದ್ರೆ ರಾಷ್ಟ್ರದ ಆರ್ಥಿಕತೆ ಕಾರ್ಯವಿಧಾನ ಆಗಿರ್ಬೋದು, ಅಲ್ಲಿ ಅದು ಚಲಿಸ್ತಕ್ಕಂಥ ದಿಕ್ಕಾಗಿರ್ಬೋದು, ಅಲ್ಲಿ ಬಾಧಿಸುತ್ತಿರುವ ಸಮಸ್ಯೆಗಳಾಗಿರ್ಬೋದು, ಇತ್ಯಾದಿ ವಿಷಯಗಳನ್ನ ಆರ್ಥಿಕ ವಿಶ್ಲೇಷಣೆಗೆ ತಿಳಿಸ್ತದ ಅಂತ ಹೇಳ್ತಾರೆ. ಈಗ ಆರ್ಥಿಕ ಸಮಸ್ಯೆಗಳಂದ್ರೆ ಭಾಳ ಅದ ನಮ್ಮ ಬಡತನದ, ನಿರುದ್ಯೋಗ ಸಮಸ್ಯೆ ಅದ, ಅನಕ್ಷರತೆ ಅದ, ಈ ಎಲ್ಲ ಸಮಸ್ಯೆಗಳನ್ನು ತಿಳಿದುಕೊಳ್ಳೋಕೆ ಕೂಡ ಇದು ಸಹಕಾರಿಯಾಗಿರ್ತದೆ. ಯಾಕಂದ್ರೆ ನಾವು ಒಂದು ರಾಷ್ಟ್ರದ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡ್ತೀವಿ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ತಿಳಿದುಕೊಳ್ಳಾಕ ನಮಗೆ ಸಮಗ್ರ ಅರ್ಥಶಾಸ್ತ್ರ ಪ್ರಮುಖವಾಗಿರ್ತದ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಒಂದು ರಾಷ್ಟ್ರ ಅಂತ ತೆಗೆದುಕೊಂಡ್ರೆ ಹಲವಾರು ಸಮಸ್ಯೆಗಳಿರ್ತಾವ. ಉದಾಹರಣೆ ಬಡತನ ಆಗಿರ್ಬೋದು, ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಅನಕ್ಷರತೆ ಆಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇರ್ಬೋದು. ಇವುಗಳನ್ನೆಲ್ಲ ತಿಳಿದುಕೊಳ್ಳಾಕ ನಮಗೆ ಸಮಗ್ರ ಅರ್ಥಶಾಸ್ತ್ರ ಕೂಡ ಇಲ್ಲಿ ಪ್ರಮುಖವಾಗಿ ಏನಾಗ್ತದ, ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಅದೇ ರೀತಿ ಐದನೇ ತೆಗೆದುಕೊಂಡ್ರೆ ಸೂಕ್ಷ್ಮ ಆರ್ಥಿಕ ಸಿದ್ಧಾಂತದ ಬೆಳವಣಿಗೆ ಅಂತ ಕರೀತಾರೆ. ಅಂದ್ರೆ ಸೂಕ್ಷ್ಮ ಆರ್ಥಿಕ ಸಿದ್ಧಾಂತ ಬೆಳವಣಿಗೆ ಕೂಡ ಸಮಗ್ರ ಅರ್ಥಶಾಸ್ತ್ರವು ಅತ್ಯಗತ್ಯವಾಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಸಹಸ್ರಾರು ಗಟ್ಟಲೆ ಜನರ ಅನುಭವಗಳನ್ನು ಸಾಮೂಹಿಕವಾಗಿ ತಿಳಿಯಲು ವೈಯಕ್ತಿಕವಾಗಿ ಅನ್ವಯವಾಗುವಂಥ ತತ್ವಗಳನ್ನು ನಿರ್ಮಿಸಲು ಸಾಧ್ಯವಾಗುವುದಿಲ್ಲ. ಹೌದಾ? ನಮ್ಮಲ್ಲಿರ್ತಕ್ಕಂಥ ಜನಸಂಖ್ಯೆಗಳು ಭಾಳ ಅದ. ಹಾಗಾಗಿ ಸೂಕ್ಷ್ಮ ಆರ್ಥಿಕ ಸಿದ್ಧಾಂತದ ಬಳಕೆ ಕೂಡ ಬೆಳವಣಿಗೆ ಕೂಡ ಸಹಕಾರಿಯಾಗಿರ್ತದೆ. ಯಾಕಂದ್ರೆ ಜನಸಂಖ್ಯೆ ಸಹಸ್ರಾರು ಗಂಟಲೆ ಇರುವುದರಿಂದ ಸಾಮೂಹಿಕವಾಗಿ ಎಲ್ಲರದ್ದು ವೈಯಕ್ತಿಕ ಅಭಿಪ್ರಾಯಗಳನ್ನು ತೆಗೆದುಕೊಳ್ಳಕ ಸಾಧ್ಯವಾಗದೇ ಇರ್ಬೋದು. ಅಂಥ ಸಂದರ್ಭಗಳಲ್ಲಿ ಸಮಗ್ರವಾಗಿ ನಾವು ಅಧ್ಯಯನ ಮಾಡೋದ್ರಿಂದ ಅದು ಕೂಡ ಏನಾಗ್ತದೆ, ಅನುಕೂಲಕರವಾಗಿರ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಆರ್ಥಿಕ ಯೋಜನೆ ಮತ್ತು ಪ್ರಗತಿಯ ಅಧ್ಯಯನ ಅಂತ ಬರ್ತದೆ. ಅಂದ್ರೆ ಯಾವ ರೀತಿ ಇಲ್ಲಿ ಆರ್ಥಿಕ ಯೋಜನೆಗಳಾಗಿರ್ಬೋದು ಅಥವಾ ಪ್ರಗತಿಯನ್ನು ಕುರಿತು ಕೂಡ ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡ್ತದ. ಯಾಕಂದ್ರೆ ಅಭಿವೃದ್ಧಿಶೀಲ ದೇಶಗಳಲ್ಲೂ ಕೂಡ ಏನಾಗ್ತಾವ್ರಿ, ಇಲ್ಲಿ ಯೋಜನೆಯನ್ನು ಅನುಸರಿಸುತ್ತವೆ. ಯೋಜನೆ ಯಶಸ್ವಿಯಾಗಿಸಲು ಉಳಿತಾಯ ಮತ್ತು ಹೂಡಿಕೆ ಹೆಚ್ಚಿಸಲು ವಿಧಾನಗಳನ್ನು ಕೂಡ ಮತ್ತು ಆರ್ಥಿಕ ಪ್ರಗತಿ ದರ ಮೊದಲಾದ ಸಂಗತಿಗಳು ಇದರಲ್ಲಿ ಅಭ್ಯಸಿಸಲಾಗ್ತದೆ. ಒಂದು ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಇವೆಲ್ಲ ಆಗ್ಲೇಬೇಕು. ಯಾವ್ಯಾವ ರೀ ಆ ದೇಶದ ಆರ್ಥಿಕ ಅಭಿವೃದ್ಧಿ ಹೊಂದ್ಬೇಕಾದ್ರೆ ಅಭಿವೃದ್ಧಿಶೀಲ ದೇಶಗಳು ಯೋಜನೆಗಳನ್ನ ಅನುಷ್ಠಾನಗೊಳಿಸಬೇಕು. ಯೋಜನೆಗಳ ಯಶಸ್ವಿಗೊಳಿಸೋಕೆ ಅಲ್ಲಿ ಉಳಿತಾಯ ಆಗಲಿ, ಹೂಡಿಕೆ ಆಗಲಿ, ಬಂಡವಾಳ ಹೂಡಿಕೆ ಮಾಡತಕ್ಕಂಥದ್ದಾಗಲಿ ಎಲ್ಲದರ ಬಗ್ಗೆ ಕೂಡ ಇದು ಸಂಪೂರ್ಣ ಚಿತ್ರಣವನ್ನು ನೀಡ್ತದ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಕೊನೆಯದಾಗಿ ಬರತಕ್ಕಂಥದ್ದೇ ಆರ್ಥಿಕ ವ್ಯವಸ್ಥೆಗಳ ಅಧ್ಯಯನ ಮತ್ತು ಅಂತಾರಾಷ್ಟ್ರೀಯ ಹೋಲಿಕೆ ಅಂತ ಕರೀತಾರೆ. ಈಗ ಸಮಗ್ರ ಅರ್ಥಶಾಸ್ತ್ರ ವಿವಿಧ ರಾಷ್ಟ್ರಗಳ ಆರ್ಥಿಕ ವ್ಯವಸ್ಥೆಗಳ ಅಧ್ಯಯನಕ್ಕೆ ನೆರವು ನೀಡುತ್ತದೆ. ಯಾಕಂದ್ರೆ ನಾವು ಒಂದು ರಾಷ್ಟ್ರದ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡ್ತಿದ್ದೀವಿ, ಬೇರೆ ರಾಷ್ಟ್ರದ ಬಗ್ಗೆ ಕೂಡ ನಾವೇನ್ ಮಾಡ್ಬೋದು, ಅಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥದ್ದನ್ನು ಆಧಾರವಾಗಿ ಇಟ್ಕೊಂಡು ಅದರಲ್ಲಿ ಕೂಡ ಅಧ್ಯಯನ ಮಾಡೋಕೆ ಸಹಕಾರಿಯಾಗಿರ್ತದೆ. ಅಲ್ಲದೆ ಅದು ಆದಾಯ ಅನುಭೋಗ ಆಗಿರ್ಬೋದು, ಉಳಿತಾಯ ಆಗಿರ್ಬೋದು, ಪ್ರಗತಿ ದರ ಆಗಿರ್ಬೋದು ಮೊದಲಾದ ಸಂಗತಿಗಳನ್ನು ಕೂಡ ಏನ್ ಮಾಡ್ತದ, ಅಂತಾರಾಷ್ಟ್ರೀಯವಾಗಿ ಹೋಲಿಕೆ ಮಾಡಿಕೊಳ್ಳ ಕೊಡುವ ಸಹಕಾರಿಯಾಗಿರ್ತದ. ಈಗ ಉದಾಹರಣೆ ನಮ್ಮ ರಾಷ್ಟ್ರ ಇನ್ನೊಂದು ರಾಷ್ಟ್ರ ಜೊತೆ ನಾವು ಹೋಲಿಕೆ ಮಾಡಿ ನೋಡ್ಕೊಳ್ಬೇಕಾದ್ರೂ ಕೂಡ ಸಮಗ್ರ ಅರ್ಥಶಾಸ್ತ್ರ ಅನ್ನೋದು ಕೂಡ ಪ್ರಮುಖ. ಯಾಕಂದ್ರೆ ಈಗ ನಾವು ಉದಾಹರಣೆಯಲ್ಲಿ ಉದ್ಯೋಗಾವಕಾಶ ಆಗಿರ್ಬೋದು, ಅಥವಾ ಅಲ್ಲಿ ಆದಾಯದ ಪ್ರಮಾಣ ಆಗಿರ್ಬೋದು, ಅಥವಾ ಅಲ್ಲಿ ಇರ್ತಕ್ಕಂಥ ಅನುಭೋಗದ ಪ್ರಮಾಣ ಆಗಿರ್ಬೋದು, ಹೊಂದಾಣಿಕೆ ಮಾಡಿ ನೋಡ್ಕೊಳ್ಳೋಕೆ ಕೂಡ ಇದು ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಈಗ ಉದಾಹರಣೆ ಉದ್ಯೋಗಾವಕಾಶ ಅಂತ ತೆಗೆದುಕೊಂಡ್ರೆ ನಮ್ಮ ರಾಷ್ಟ್ರ ಮತ್ತು ಬೇರೆ ರಾಷ್ಟ್ರದ ಜೊತೆ ನಾವು ಉದ್ಯೋಗಾವಕಾಶಗಳನ್ನು ತೆಗೆದುಕೊಂಡ್ರೆ ಬಹಳ ವ್ಯತ್ಯಾಸಗಳದಾವ. ಅವರ ಆದಾಯದ ಪ್ರಮಾಣ ಬೇರೆ ಅದ, ಆಮೇಲೆ ನಮ್ಮಲ್ಲಿ ಆದಾಯದ ಪ್ರಮಾಣ ಬೇರೆ ಅದ. ಅದೇ ರೀತಿ ಉದ್ಯೋಗಾವಕಾಶಗಳ ಪ್ರಮಾಣ, ಸಮಯ ಆಗಿರ್ಬೋದು, ಅವ್ರು ದುಡಿತಕ್ಕಂಥ ಕ್ರಮಗಳಾಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಇವುಗಳನ್ನೆಲ್ಲ ತಿಳಿದುಕೊಳ್ಳಾಕ ಆರ್ಥಿಕ ವ್ಯವಸ್ಥೆಗಳ ಅಧ್ಯಯನ ಮತ್ತು ಅಂತಾರಾಷ್ಟ್ರೀಯ ಹೋಲಿಕೆ ಮಾಡ್ಕೊಳ್ಳೋಕ್ಕೂ ಏನು ಮಾಡ್ತದ್ರಿ ನಮಗೆ ಸಮಗ್ರ ಅರ್ಥಶಾಸ್ತ್ರ ಇಲ್ಲಿ ಪ್ರಮುಖ ಪಾತ್ರಧಾರಿಯಾಗಿರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಏನಾಗ್ತೈತೆ ನಮಗಿಲ್ಲಿ ಸಮಗ್ರ ಅರ್ಥಶಾಸ್ತ್ರ ಅಂದ್ರೆ ಏನು, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಪ್ರಮುಖ ಮಹತ್ವವಾದ ಅಂಶಗಳನ್ನು ನಾನಿಲ್ಲಿ ನಿಮಗೆ ತಿಳಿಸಿಕೊಟ್ಟೆ. ಈಗಾಗಲೇ ನಾನು ಪ್ರಥಮವಾಗಿ ಇರತಕ್ಕಂಥದ್ದನ್ನೇ ಇಲ್ಲಿ ಮತ್ತೆ ಹೇಳ್ತೀನಿ. ಪ್ರಥಮವಾಗಿ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ರಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.